Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಂದುವರೆದ ರೋಡ್ ರೇಜ್, ಬೈಕ್ಗೆ ಸೈಡ್ ಕೊಡಲಿಲ್ಲ ಎಂಬ ಕಾರಣಕ್ಕೆ ಗಲಾಟೆ ಮಾಡಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಯತ್ನಿಸಲಾಗಿದೆ. ನವೆಂಬರ್ ಹದಿನಾರರಂದು ನಡೆದಿರುವಂತಹ ಘಟನೆ ಇದು. ಜೆಬಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ನಡು ರಸ್ತೆಯಲ್ಲಿ ಬೈಕ್ ನಿಲ್ಲಿಸಿ ರೋಡ್ ಬ್ಲಾಕ್ ಮಾಡಿದ ರೌಡಿ, ಕಾರಿನ ಕೆಲ ವಸ್ತುಗಳಿಗೆ ಹಾನಿ ಮಾಡಿರುವಂತಹ ಪುಡಿ ರೌಡಿ. ಘಟನೆಯ ಸಂಬಂಧ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ನಿನ್ನ ಕೈಕಾಲು ಎರಡು ಮುರಿತೀನಿ ನೋಡ್ತೀಯಾ ಅಂತ ಬೇರೆ ಧಮಕಿ ಹಾಕಲಾಗಿದೆ. ಸಾಯೋದಕ್ಕೆ ಅಂತ ಈ ರೋಡ್ನಲ್ಲಿ ಬಂದಿದ್ಯಾ ಅಂತ ಪ್ರಶ್ನೆ ಮಾಡಲಾಗಿದೆ. ಕಾರು ಚಾಲಕನಿಗೆ ಆವಾಜ್ ಹಾಕಿದಂತ ಪುಡಿ ರೌಡಿ. ಜೀವನ್ ಭೀಮಾ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ಪೋಯೆರ್ ವಿಡಿಯೋ. ವಾ ಮರ್ಲೇರ್ ಮಾರ್ರೆ. ನಾನು ಗಾಡಿದ ನಂಬರ್.
ಗಾಡಿದ ನಂಬರ್ ದತ್ತ ನಾನು.
ಪೋಯೆರ್ ವಿಡಿಯೋ. ವಾ ಮರ್ಲೇರ್ ಮಾರ್ರೆ.
ಎರಡು ಮುದಾಕ್ತೀನಿ ನನ್ನ ಮಗ ನೋಡ್ತೀಯಾ? ಹೋಯ್ತಾ ಇರ್ಬೇಕು ಇಲ್ಲಿಂದ. ಹೋಗಿ ಹೋಗಿ ಯಾಕೆ ಅಣ್ಣ? ಹೋಗ್ ಸಾಯಿ, ಹಂಗೆಲ್ಲಾದ್ರೂ ಹೋಗ್ ಸಾಯಿ. ನನ್ನ ಮಗನೇ ಸಾಯಿ ಬೇಕಾ? ನೋಡ್ಬೇಡ, ಹೋಗು ನೀ ಹೋಗು. ಯಾಕೆ ಏಟ್ ತಿನ್ನಕ್ ಬಂದಿದ್ಯಾ ಇಲ್ಲಿ ಮಗನೇ? ಇಲ್ಲಾಂದ್ರೆ ಕೈ ಕಾಲು ಎರಡು ಮುದಾಕ್ತೀನಿ ನನ್ನ ಮಗನೇ ನೋಡ್ತೀಯಾ? ಹೋಯ್ತಾ ಇರ್ಬೇಕು ಇಲ್ಲಿಂದ. ಹೋಗಿ ಹೋಗಿ ಯಾಕೆ ಅಣ್ಣ? ಹೋಗ್ ಸಾಯಿ, ಹಂಗೆಲ್ಲಾದ್ರೂ ಹೋಗ್ ಸಾಯಿ. ನನ್ನ ಮಗನೇ ಸಾಯಿ ಬೇಕಾ? ನೋಡ್ಬೇಡ, ಹೋಗು ನೀ ಹೋಗು. ಯಾಕೆ ಏಟ್ ತಿನ್ನಕ್ ಬಂದಿದ್ಯಾ ಇಲ್ಲಿ ಮಗನೇ?
ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇತ್ತೀಚೆಗೆ ಈ ಥರದ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಏನಾದರೂ ಆಗಿದೆಯಾ?
ನಿತಿ, ಏನಿದು ಜೆ ಪಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಇನ್ಸಿಡೆಂಟ್ಗಳು ಏನಂದ್ರೆ, ಹೋಗುವಂತ ಸಂದರ್ಭದಲ್ಲಿ ರಸ್ತೆ ಬ್ಲಾಕ್ ಆಗಿರುವಂತದ್ದು ಗೊತ್ತಾಗಿಲ್ಲ. ಯಾಕೆಂದ್ರೆ ಏನಾದ್ರು ರಸ್ತೆಯಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಕೆಲಸ ಮಾಡುವಂತ ಭಾಗದಲ್ಲಿ ಮಾತ್ರ ಇವರು ರಸ್ತೆಯನ್ನು ಅಡ್ಲಾಗಿ ಹಾಕಿರ್ತಾರೆ ಮತ್ತು ಅದರ ಆರಂಭದ ಭಾಗದಲ್ಲಿ ರಸ್ತೆ ತಡೆ ಇದೆ ಅನ್ನೋದ್ರ ಬಗ್ಗೆ ಬೋರ್ಡ್ ಆಗ್ಲಿ ಮತ್ತೆ ಯಾವ್ದನ್ನು ಕೂಡ ಹಾಕಿರಲಿಲ್ಲ. ಹೀಗಾಗಿ ವಾಹನ ಸವಾರರು ಗೊತ್ತಿಲ್ಲದೆ ಆ ರಸ್ತೆಯಲ್ಲಿ ಹೋಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗೆ ಇದೇ ರೀತಿ ಗೊತ್ತಿಲ್ಲದ ರೀತಿಯಲ್ಲಿ ವ್ಯಕ್ತಿ ಕಾರ್ನರ್ ಅಲ್ಲಿ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಅಲ್ಲಿದ್ದ ಕೆಲವು ಪುಟ್ಟ ಈ ರೀತಿಯಾಗಿ ಗಲಾಟೆಯನ್ನ ಮಾಡಿರುವಂತದ್ದು ಮತ್ತು ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿರುವಂತದ್ದು ನಾವು ದೃಶ್ಯಾವಳಿಗಳು ನೋಡಿದ್ರೆ ಗೊತ್ತಾಗುತ್ತೆ ಅವರು ಎಷ್ಟು ಮಟ್ಟಿಗೆ ದರ್ಪವನ್ನು ಎಫೆಕ್ಟ್ ಆಗಿರೋದು. ಅಂದ್ರೆ ದಿನೇ ದಿನೇ ಎಲ್ಲೋ ಬೆಂಗಳೂರಿನ ಕ್ಷುಲ್ಲಕ ಕಾರಣಗಳಿಗೆ ಇಂತಹ ಇನ್ಸಿಡೆಂಟ್ಗಳು ಏನೋ ಅಡ್ಡ ಹಾಕುವಂಥದ್ದು, ಗಲಾಟೆ ಮಾಡುವಂಥದ್ದು, ಮನುಷ್ಯ ಬಾಯಿಗೆ ಬಂದ ಮನುಷ್ಯ ನಿಂದನೆ ಮಾಡುವಂತ ಕೆಲಸಗಳಾಗ್ತಾ ಇರುವಂತದ್ದು. ಸೊ ಸದ್ಯ ಈಗ ಕಾರ್ನಲ್ಲಿದ್ದಂತ ವ್ಯಕ್ತಿ ಏನಿದ್ದ ಆತ ಅದರ ವಿಡಿಯೋನ ಮಾಡ್ಕೊಂಡಿದ್ರು. ವಿಡಿಯೋನ ಮಾಡ್ಕೊಂಡ ಬೆನ್ನಲ್ಲೇ ಅದೀಗ ವೈರಲ್ ಆಗ್ತದೆ. ಸೊ ವೈರಲ್ ಬೆನ್ನಲ್ಲೇ ಜೆ ಪಿ ನಗರ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ಹೋಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಪೊಲೀಸರು ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ಳುತ್ತಾರೆ, ಈ ಬಗ್ಗೆ ಪ್ರಕರಣವನ್ನು ದಾಖಲಿಸಿ ಆರೋಪಿಗಳನ್ನ ಬಂಧಿಸ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಆದ್ರೆ ಎಷ್ಟೇ ಪೊಲೀಸರು ಅರಿವು ಮೂಡಿಸುವಂತ ಕೆಲಸ ಆಗಿರ್ಬೋದು, ಇಲ್ಲ ಮೇಲಿಂದ ಮೇಲೆ ಹೇಳ್ತಾ ಇರ್ತಾರೆ, ಸಡನ್ ಪ್ರವೋಕಿಂಗ್ ಏನಾಗ್ತಾರೆ. ಸೊ ಅಂತ ಪ್ರಕರಣಗಳಲ್ಲಿ ಯಾರಿಗೂ ಕೂಡ ತಾಳ್ಮೆಲೆ ಬಂದು ಇಂಥ ಇನ್ಸಿಡೆಂಟ್ಗಳಾಗುತ್ತೆ ಅಂತ ಹೇಳಿ ಪೊಲೀಸರು ಇದೇ ಕಾರಣಕ್ಕಾಗಿ ತಾಳ್ಮೆಯಿಂದ ವರ್ತಿಸ್ಬೇಕು.